Ganesha Gauri ಹಬ್ಬ ಬಂತಂದ್ರೆ ಸಾಕು, ಎಲ್ಲೆಡೆ ಸಂಭ್ರಮ ಸಡಗರ ಮನೆ ಮಾಡುತ್ತೆ. ಯಾಕಂತಂದ್ರೆ ಗಣಪತಿ ಹಬ್ಬ ಅಂದ್ರೇನೆ ಅದೊಂದು ರೀತಿ ವಿಶೇಷವಾದಂತಹ ಹಬ್ಬ. ಆ ಒಂದು ಹಬ್ಬದಲ್ಲಿ ನಮ್ಮ ಹಿಂದೂ ಧರ್ಮದಲ್ಲಿ ಗಣಪತಿಯನ್ನ ಕೂರಿಸಿ ಸುಮಾರು ದಿನಗಳ ಕಾಲ ಅದಕ್ಕೆ ಪೂಜೆಯನ್ನ ಸಲ್ಲಿಸಿ ನಂತರ ಅದನ್ನ ವಿಸರ್ಜನೆ ಮಾಡೋದು ಸಾಕಷ್ಟು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಬಹಳ ಪ್ರಾಮುಖ್ಯತೆ ಇದೆ. ಅದಕ್ಕೆ ಅಂತಲೇ ಬಹಳ ಪ್ರಮುಖವಾಗಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಮಾತ್ರ ಈ ಬಾರಿ 17 ಅಡಿ ಗಣೇಶ ಮೂರ್ತಿಯನ್ನ ಇಲ್ಲಿ ಕೂರಿಸ್ತಾ ಇರುವಂಥದ್ದು. ಸದ್ಯಕ್ಕೆ ಇದರ ಬೆಲೆ ಬಂದು 2 ಲಕ್ಷ ರೂಪಾಯಿ ಆಗಿರುವಂಥದ್ದು. ಬಹಳ ವಿಶೇಷವಾಗಿರುವಂಥದ್ದು ಈ ಗಣೇಶ. ಸದ್ಯಕ್ಕೆ ಅದ್ರ ಬಗ್ಗೆ ಮಾತನಾಡಲಿಕ್ಕೆ ಇಲ್ಲಿ ಕೂರಿಸ್ತಾ ಇರುವಂಥವ್ರು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಮೊದಲಿಗೆ ಗಣೇಶನ್ ಕೂರಿಸ್ತಾ ಇದ್ದೀರಾ, ಎಷ್ಟು ಸರ್ ಈ ಗಣೇಶನ ಬೆಲೆ ಎಷ್ಟು ಮತ್ತು ಎಷ್ಟು ಅಡಿಗಳಿದೆ ಸರ್ ಈ ಗಣೇಶ?
ನಮ್ಮದು ಇದು ಅಥರ್ವ ಗೆಳೆಯರ ಬಳಗ ಅಂತ. ಇದು ಮೂರನೇ ವರ್ಷ ಕೂರಿಸ್ತಾ ಇರೋದು ನಾವು. ಇದು ಗಣಪತಿ ನಾವು ಬೆಂಗಳೂರಿಂದ ತೊಗೊಬಂದಿರೋದು, ಹತ್ತಿ ಬೆಲೆಯಿಂದ. 2 ಲಕ್ಷ ಬೀಳುತ್ತೆ ಗಣಪತಿ. ಆದರೆ ಪ್ರತಿ ವರ್ಷವೂ ಚೇಂಜ್ ಆಗಿ ಆಗಿ ಇಂಪ್ರೂವ್ ಆಗಲಿ ಅಂತ ಒಂದು ದೊಡ್ಡ ಮೈಸೂರಲ್ಲಿ ನಮ್ಮದು ಗಣೇಶಂದು ಒಂದು ಇದಾಗಲಿ ಅಂತ ಅಂದ್ಬಿಟ್ಟಿದ್ದೇನೆ, ಮಾಡ್ತಾಯಿದ್ದೀವಿ. ಮುಂದಿನ ವರ್ಷ ಇನ್ನೂ ಜೋರಾಗಿ ಮಾಡೋಣ ಅಂತ ಇದ್ದೀವಿ.
ಅಂದ್ರೆ ನಿಮ್ಮ ಸ್ನೇಹಿತರೆಲ್ಲ ಕೂರಿಸಿ ಇದು ಮೂರನೇ ವರ್ಷ ಕೂರಿಸ್ತಾ ಇರೋದು.
ಮೂರನೇ ವರ್ಷ ಇದು. ಸ್ನೇಹಿತರೆಲ್ಲ ಸೇರಿ ಮೂರನೇ ವರ್ಷ ಕೂರಿಸ್ತಾ ಇರೋದು ಈಗ.
ಅಂದ್ರೆ ಸರ್, 2 ಲಕ್ಷ ರೂಪಾಯಿ ಗಣೇಶನೇ ತರಬೇಕು, ಕೂರಿಸ್ಬೇಕು, ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಅನ್ಸಿದ್ದು ಯಾಕೆ ಅನ್ನೋದು?
ಅಂದರೆ ನಮ್ಮ ಏರಿಯಾದಲ್ಲಿ ನಮ್ಮ ಗಣೇಶ ನಮ್ಮದಕ್ಕೆ ನಮ್ಮ ಏರಿಯಾ ಫೇಮಸ್ ಆಗಬೇಕು ಅಂತ ನಾವು ಒಂದು ಇದು ಮಾಡಿದ್ದೀವಿ. ನಮ್ಮ ಬಳಗ ಎಲ್ಲ ಸೇರಿ ನಮ್ಮ ಬಳಗದಿಂದ ಒಂದು ಹೆಸರು ಬರಲಿ ಗಣಪತಿದು ಅಂತ ಒಂದು ಇದು ಮಾಡ್ತಾಯಿದ್ದೀವಿ.
ಎಷ್ಟು ದಿನಗಳಿಂದ ಆರ್ಡರ್ ಕೊಟ್ಟಿದ್ರಿ, ಎಷ್ಟು ದಿನಗಳಿಂದ ಇದನ್ನು ಮಾಡಿಸಿದ್ದೀರಾ ಅನ್ನೋದು?
ಇದು 4 ತಿಂಗಳಾಯಿತು ಆರ್ಡ್ರ್ ಕೊಟ್ಟು, ಪ್ರಿಪೇರ್ ನಡೀತಾ ಇತ್ತು. ಈಗ ಇನ್ನೊಂದು ಸ್ವಲ್ಪ ಇದೆ, ಇವತ್ತಿಗೆಲ್ಲ ಕ್ಲಿಯರ್ ಆಗುತ್ತೆ. ನಾಳೆ ಸಂಜೆ 6 ಗಂಟೆಗೆ ಪೂಜೆ ಇದೆ, ಹೋಮ ಇದೆ. ಮೈಸೂರಿನ ಜನತೆಗಳು, ಗಣಪತಿ ಭಕ್ತಾದಿಗಳು ಸಂಜೆ 6 ಗಂಟೆಗೆ ಬಂದು ಪೂಜೆಗೆ ಭಾಗವಹಿಸಬೇಕು ಅಂತ ಕೇಳ್ಕೊತೀವಿ.
ಈಗ ಪರಿಸರಕ್ಕೆ ಯಾವುದೇ ರೀತಿ ಹಾನಿ ಆಗಂತ ಗಣೇಶನ ಕೂರ್ಸಂಗಿಲ್ಲ ಅಂತ ಹೇಳಿದ್ದಾರೆ. ನಿಮ್ಮ ಗಣೇಶನಲ್ಲಿ ಯಾವುದೇ ರೀತಿ ಪರಿಸರಕ್ಕೆ ಹಾನಿ ಆಗದೆ ಇರೋಂಥ ಗಣೇಶನ ಕೂರಿಸಿದ್ದೀರಾ ಅನ್ನೋದು?
ಹೌದು, ಪರಿಸರಕ್ಕೆ ಹಾನಿ ಏನೂ ಆಗಲ್ಲ. ಇದು ಮಣ್ಣಿಂದ ಮಾಡಿರೋದು, ಪೇಪರ್ ಮೋಲ್ಡು ಮಣ್ಣು ಎರಡು ಇದು ಮಾಡಿ ಗಣೇಶ ಇದು ಮಾಡಿರೋದು. POP ಏನು ಆ ಥರ ಏನಿಲ್ಲ ಗಣಪತಿ.
ಅಂದರೆ ವಿಶೇಷವಾಗಿ ಸರ್, ಈ ಒಂದು ಹಬ್ಬ ಅಂದ್ರೇನೆ, ಗೌರಿ ಹಬ್ಬ ಅಂತಂದ್ರೇನೆ ಒಂದು ರೀತಿ ಹುಡುಗರು ಮತ್ತೆ ಕುಟುಂಬಗಳೆಲ್ಲ ಸೇರಿ ಆಚರಿಸುವಂತಹ ಒಂದು ಹಬ್ಬ.
ಪರಿಸರಕ್ಕೆ
ಈ ಒಂದು ಹಬ್ಬದಲ್ಲಿ ನೀವು ಗೆಳೆಯರ ಜೊತೆ ಸೇರಿ ಈ ರೀತಿ ಒಂದು ಗಣೇಶನ ಕೂರಿಸೋದ್ರಿಂದ ಎಷ್ಟು ಖುಷಿ ಕೊಡುತ್ತೆ ಅನ್ನೋದು?
ತುಂಬ ಖುಷಿ ಪಡುತ್ತೆ ಇದು. ನಮಗೂ ಖುಷಿ ಬರುತ್ತೆ, ಮೈಸೂರಿನ ಜನತೆಗೂ ಖುಷಿ ಬರುತ್ತೆ, ಈ ಏರಿಯಾದಲ್ಲಿರೋ ಎಲ್ಲರಿಗೂ ಖುಷಿ ಆಗುತ್ತೆ ಇದು. ರಾಮಸ್ವಾಮಿ ಸರ್ಕಲ್ ಗಣಪತಿ ಅಂತ ಅಂದರೆ ಸ್ವಲ್ಪ ಲಾಸ್ಟ್ ಇಯರಿಂದ ಇಂಪ್ರೂವ್ ಆಗಿದೆ, ಜನ ಸ್ವಲ್ಪ ಇದು ಮಾಡ್ತಾಯಿದ್ದಾರೆ.
ಇವಾಗ ನಿಮ್ಮ 2 ಲಕ್ಷ ರೂಪಾಯಿ ಗಣಪತಿಯನ್ನ ಎಷ್ಟು ದಿನಗಳ ಕಾಲ ಇಲ್ಲಿ ಇಡಬೇಕು ಅಂತ ಅನ್ಕೊಂಡಿದ್ದೀರಿ?
ಇಲ್ಲಿ ಒಂದು ವಾರ ಇಡಬೇಕು ಅಂದ್ಕೊಂಡಿದ್ವಿ. ಇವತ್ತು ನಾಳೆ ಶನಿವಾರ 8ನೇ ತಾರೀಕಿಂದ 14ನೇ ತಾರೀಕು ತನಕ ಇದೆ. 14ನೇ ತಾರೀಕು ವಿಸರ್ಜನೆ ಇದೆ, ಸಂಜೆ 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಪ್ರೊಸೆಷನ್ ಎಲ್ಲ. ಅಲ್ಲಿವರೆಗೆ ಬೆಳಿಗ್ಗೆ ಸಂಜೆ 2 ಟೈಮುವೆ ಪೂಜೆಗಳಿದೆ. ಸಂಜೆ ಬೆಳಗ್ಗೆ 2 ಟೈಮು ಪೂಜೆ ಇದೆ. ದಿನ ಪ್ರತಿದಿನ 7 ದಿವಸನೂ ಇರುತ್ತೆ ಪೂಜೆ.
ಈಗ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀರಾ, ಲೈಟಿಂಗ್ಸ್ ಆಗಿರ್ಬೋದು, ಡೆಕೋರೇಷನ್ ಎಲ್ಲ ಬಹಳ ವಿಜೃಂಭಣೆಯಿಂದ ಮಾಡ್ತಿದ್ದೀರಾ. ಎಲ್ಲರ ಒಂದು ಶ್ರಮ ಎಷ್ಟಿದೆ ಸರ್ ಇದರಲ್ಲಿ?
ತುಂಬ ಶ್ರಮ ಪಟ್ಟಿದ್ದಾರೆ ಎಲ್ಲ ನಮ್ಮ ಟೀಮ್ ಬಾಯ್ಸ್ ಎಲ್ಲ ಶ್ರಮ ಪಟ್ಟಿದ್ದಾರೆ ಸರ್, ತುಂಬ ಶ್ರಮ ಪಟ್ಟಿದ್ದಾರೆ.
ಇವಾಗ ಹೇಳಿದ್ರಿ ಗಣೇಶನನ್ನ ಕೂರಿಸಿ ಒಂದಿಷ್ಟು ಸಂತೋಷವನ್ನು ಕೂಡ ಪಡ್ತೀವಿ ಅಂತ ಹೇಳಿದ್ರಿ. ಬಟ್ ಗಣೇಶನನ್ನ ತಗೊಂಡೋಗಿ ನೀರಿಗೆ ಬಿಟ್ಟಾದ್ಮೇಲೆ ಎಷ್ಟು ಫೀಲ್ ಇರುತ್ತೆ ಅನ್ನೋದು?
ಫೀಲ್ ಇದ್ದೇ ಇರುತ್ತೆ, ತುಂಬ ಫೀಲ್ ಇರುತ್ತೆ. ಅದು ನಮ್ಮ ಜೊತೇಲಿ ಇದ್ದು ಯಾರನ್ನಾರ ಇದು ಮಾಡ್ಕೋತೀವಲ್ಲ, ಅದೇ ಥರ ಫೀಲ್ ಇದ್ದೇ ಇರುತ್ತೆ. ಅದು ಏನಾರ ಹೆಂಗೆ ಕಳ್ಕೊತೀವಿ ಅದೇ ಥರ ಫೀಲ್ ಇದ್ದೇ ಇರುತ್ತೆ. ಗಣೇಶ ಹೋಗೋ ಟೈಮಲ್ಲಿ ಸ್ವಲ್ಪ ಫೀಲ್ ಇದ್ದೇ ಇರುತ್ತೆ.
ಒಟ್ಟಾರೆ ಸರ್, ಈ ಗಣೇಶನ ಕೂರಿಸಿದ್ದೀರಾ ಈ ಬಾರಿ, ಅಂದರೆ 2 ಲಕ್ಷ ರೂಪಾಯಿ ಗಣೇಶನ ಕೂರಿಸಿದ್ದೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಅದ್ರ ಬಗ್ಗೆ ಇನ್ನೂ ನೆಕ್ಸ್ಟ್ ಇನ್ನೂ ಮುಂದಕ್ಕೆ ಇನ್ನೂ ಇಂಪ್ರೂವ್ ಆಗಲಿ, ಇನ್ನೂ ಜಾಸ್ತಿ ಈ ಥರ ಇದು ಮಾಡೋಣ ಅಂತ ಇದು ಮಾಡ್ಕೊಂಡಿದ್ದೀವಿ. ಈಗ ಗಣೇಶ ಈಗ ಕೊಟ್ಟಿದ್ದಾನೆ 2 ಲಕ್ಷ, ಲಾಸ್ಟ್ ಟೈಮ್ 1 ಲಕ್ಷ ಕೊಡಿಸಿದ್ವು, ಈ ಸತಿ 2 ಲಕ್ಷ. ಹಾಗೆ ನೆಕ್ಸ್ಟ್ ಟೈಮು ಇಂಪ್ರೂವ್ ಆಗಿ ಮುಂದೆ ನಮ್ಮ ಸರ್ಕಾರ.
ಅಂದರೆ ಹಂತ ಹಂತವಾಗಿ ನೀವು ಎಲ್ಲ ಗೆಳೆಯರ ಬಳಗ ಸೇರಿ ಹಂತ ಹಂತವಾಗಿ ಕೂರಿಸ್ತಾ ಇದ್ದೀರಾ.
ಹೌದು, ಗೆಳೆಯರು ಎಲ್ಲ ಸೇರಿ ಹಂತ ಹಂತವಾಗಿ ಸ್ಟೆಪ್ ಬೈ ಸ್ಟೆಪ್ಪು ಸ್ವಲ್ಪ ಮೇಲೆ ಇದಾಗಲಿ ಅಂತ ಬರ್ತಾಯಿದ್ದೀವಿ.
ಈಗ ಎಲ್ಲಿ ವಿಸರ್ಜನೆ ಮಾಡಬೇಕು ಇದನ್ನ ಅನ್ಕೊಂಡಿದ್ದೀರಾ?
ವಿಸರ್ಜನೆ ನಂಜನಗೂಡು ತಪ್ಪಿದ್ರೆ ಶ್ರೀರಂಗಪಟ್ಟಣದಲ್ಲಿ ವಿಸರ್ಜನೆ ಮಾಡೋಣ ಅಂತ ಇದು ಮಾಡ್ಕೊಂಡಿದ್ದೀವಿ. ಎಲ್ಲಿ ನೀರು ಇದಿರುತ್ತೆ, ಗಣಪತಿಯ ಇಟ್ಟಿಗೆ ಇದಾಗುತ್ತೆ, ಅಲ್ಲಿ ಇದು ಮಾಡ್ತೀವಿ.
ಓಕೆ ಎಸ್, ಇದಿಷ್ಟು ಇಲ್ಲಿ ಗಣೇಶನನ್ನ ಕೂರಿಸ್ತಾ ಇರುವಂತಹ ಮಾತಾಗಿರುವಂಥದ್ದು. ಸದ್ಯಕ್ಕೆ 2 ಲಕ್ಷ ರೂಪಾಯಿ ಗಣೇಶ, 17 ಅಡಿಯ ಗಣೇಶ ಮೂರ್ತಿಯನ್ನ ಇಲ್ಲಿ ಇಟ್ಟು ಸದ್ಯಕ್ಕೆ ಪೂಜೆಯನ್ನ ಸಲ್ಲಿಸಿ ನಂತರ ಅದನ್ನ ನಂಜನಗೂಡು ಮತ್ತೆ ಮತ್ತಿತರ ಸ್ಥಳಗಳಲ್ಲಿ ವಿಸರ್ಜನೆ ಮಾಡಲಿಕ್ಕೆ ಈಗಾಗಲೇ ರೆಡಿ ಮಾಡ್ಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ TV Mysuru.